ಸ್ನೇಹಿತರೆ ನಮಸ್ಕಾರ, kannada ಕೆಫೆಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, cricket ಆಟ ಹುಟ್ಟಿದ್ದು ಇಂಗ್ಲೆಂಡ್ನಲ್ಲಿಯೇ ಆದರೂ ಸಹ ಅದರ ಕ್ರೇಜ್ ಹೆಚ್ಚಾಗಿ ಇರೋದು ಅಂದರೆ ಭಾರತದಲ್ಲಿ ಅಂತಾನೆ ಹೇಳ್ಬೋದು. ಈವರೆಗಿನ cricket ಇತಿಹಾಸದಲ್ಲಿ ಸುಮಾರು ಜನ ದಿಗ್ಗಜರು ತಮ್ಮದೇ ಆದಂತಹ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. ಅದರಲ್ಲಿ ಕೆಲವೊಬ್ಬರು ಅತಿ ಹೆಚ್ಚು ರನ್ ಹೊಡೆದು ದಾಖಲೆಯನ್ನು ಮಾಡಿದರೆ, ಇನ್ನೂ ಕೆಲವೊಬ್ಬರು ಅತಿ ಹೆಚ್ಚು ವಿಕೆಟ್ಗಳನ್ನು ತೆಗೆಯೋದ್ರಲ್ಲಿ ದಾಖಲೆಗಳನ್ನು ಮಾಡಿದ್ದಾರೆ. ಆದರೆ ತಮ್ಮ cricket ಕರಿಯರ್ನಲ್ಲಿಯೇ ಒಂದೇ ಒಂದು ನೋಬಾಲನ್ನು ಎಸೆಯದಂಥ ಆಟಗಾರರು ಕೇವಲ ಬೆರಳೆಣಿಕೆಯಷ್ಟು ಆಟಗಾರರು ಮಾತ್ರ. ಇದರಲ್ಲಿಯೂ ಸಹ ನಮ್ಮ ಭಾರತೀಯ ಆಟಗಾರರ ಪಾಲು ತುಂಬಾನೇ ಇದೆ. ಯಾವ ದಾಖಲೆಗಳಲ್ಲಿಯೂ ಸಹ ನಮ್ಮ ಭಾರತೀಯ ಆಟಗಾರರು ಕಡಿಮೆ ಇಲ್ಲ ಅಂತಾನೆ ಹೇಳ್ಬಹುದು. ಆ ಭಾರತೀಯ ಆಟಗಾರರು ಯಾರು ಅಂತ ಮುಂದೆ ಹೇಳ್ತಾ ಹೋಗ್ತೇನೆ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಈ ಸಾಧನೆಯನ್ನು ಮಾಡಿರುವಂತಹ ಮೊದಲ ಆಟಗಾರ ಅಂದ್ರೆ ಲ್ಯಾನ್ಸ್ ಗಿಬ್ಸ್. ಇವರು ಮೂಲತಃ ವೆಸ್ಟ್ ಇಂಡೀಸ್ನವರಾಗಿದ್ದು, ಇವರು 1958ರಿಂದ 1976ರವರೆಗೆ ವೆಸ್ಟ್ ಇಂಡೀಸ್ ಪರ ಆಟವನ್ನು ಆಡಿದ್ದಾರೆ. ಇವರು ಒಟ್ಟಾರೆಯಾಗಿ 27,261 ಬಾಲುಗಳನ್ನು ಹಾಕಿದ್ದಾರೆ. ಇವರ ಒಟ್ಟಾರೆ ಕರಿಯರ್ನಲ್ಲಿ 27,261 ಬಾಲುಗಳನ್ನು ಹಾಕಿದರೂ ಸಹ ಒಂದೇ ಒಂದು ನೋ ಬಾಲ್ ಅನ್ನು ಹಾಕದೇ ಇರುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಟೆಸ್ಟ್ cricket ನಲ್ಲಿ 300 ವಿಕೆಟ್ ಪಡೆದ ಮೊದಲ ಸ್ಪಿನ್ನರ್ ಎಂಬ ದಾಖಲೆಯೂ ಕೂಡ ಇವರ ಹೆಸರಿನಲ್ಲಿಯೇ ಇತ್ತು. ವಿಶೇಷ ಅಂದ್ರೆ ವೆಸ್ಟ್ ಇಂಡೀಸ್ 1975ರ ವರ್ಲ್ಡ್ ಕಪ್ ಗೆಲ್ಲುವುದರಲ್ಲಿ ಲ್ಯಾನ್ಸ್ ಗಿಬ್ಸ್ ಅವರ ಪಾತ್ರ ತುಂಬಾನೇ ಮಹತ್ವದ್ದಾಗಿತ್ತು ಸ್ನೇಹಿತರೆ. ಇನ್ನು ಈ ದಾಖಲೆ ಮಾಡಿದ ಎರಡನೇ ಆಟಗಾರ ಯಾರಪ್ಪ ಅಂದ್ರೆ ಇಯಾನ್ ಬಾಥಮ್. ಇಯಾನ್ ಬಾಥಮ್ ಅವರು ಮೂಲತಃ ಇಂಗ್ಲೆಂಡಿನವರಾಗಿದ್ದು 1976ರಿಂದ 1992ರವರೆಗೆ ಇಂಗ್ಲೆಂಡ್ ಪರ cricket ಅನ್ನು ಆಡಿದ್ದಾರೆ. ಇವರು ಆಲ್ರೌಂಡರ್ ಪ್ಲೇಯರ್ ಕೂಡ ಹೌದು. ಇವರು ಟೆಸ್ಟ್ ಹಾಗೂ ODI ಸೇರಿ ಒಟ್ಟಾರೆ 28,086 ಬಾಲ್ಗಳನ್ನು ಹಾಕಿದ್ದಾರೆ. ವಿಶೇಷ ಅಂದ್ರೆ ಇವರು ಕೂಡ ಒಂದೇ ಒಂದು ನೋಬಾಲ್ ಕೂಡ ಇವರ cricket ಕರಿಯರ್ನಲ್ಲಿ ಹಾಕಿಲ್ಲ. ಮೂರನೆಯವರು ಯಾರಪ್ಪ ಅಂದ್ರೆ ಇಮ್ರಾನ್ ಖಾನ್. ಮೂಲತಃ ಪಾಕಿಸ್ತಾನದವರಾಗಿದ್ದು 1971ರಿಂದ 1992ರವರೆಗೆ ಪಾಕಿಸ್ತಾನದ ಪರ cricket ಆಡಿದ್ದಾರೆ. ಇವರು ಇಂಟರ್ನ್ಯಾಷನಲ್ ಮ್ಯಾಚುಗಳಲ್ಲಿ ಅಂದ್ರೆ ಟೆಸ್ಟ್ ಹಾಗೂ ODI ಸೇರಿ 26,919 ಬಾಲ್ಗಳನ್ನು ಹಾಕಿದ್ದಾರೆ. ಪಾಕಿಸ್ತಾನಕ್ಕೆ 1992ರ ವರ್ಲ್ಡ್ ಕಪ್ ಗೆಲ್ಲುವಲ್ಲಿ ಇವರ ಪಾತ್ರ ತುಂಬಾನೇ ಇತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವರು ಸಹ ತಮ್ಮ cricket ಕರಿಯರ್ನಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಹಾಕಿಲ್ಲ. ಇನ್ನು ನಾಲ್ಕನೆಯವರು ಯಾರಪ್ಪ ಅಂದ್ರೆ ಡೆನ್ನಿಸ್ ಲಿಲ್ಲಿ. ಇವರು ಮೂಲತಃ ಆಸ್ಟ್ರೇಲಿಯಾದ ಆಟಗಾರ. ಇವರು 1971ರಿಂದ 1984ರವರೆಗೆ ಆಸ್ಟ್ರೇಲಿಯಾದ ಪರ ಆಡಿದ್ದಾರೆ. ಇವರ ಹೆಸರಲ್ಲಿಯೂ ಸಹ ಸುಮಾರು ದಾಖಲೆಗಳಿವೆ. ಅದರಲ್ಲಿ 22,060 ಬಾಲ್ಗಳಲ್ಲಿ ಒಂದೇ ಒಂದು ನೋಬಾಲ್ ಹಾಕದ ದಾಖಲೆಯೂ ಕೂಡ ಸೇರಿದೆ. ಐದನೆಯ ಹಾಗೂ ಕೊನೆಯ ಆಟಗಾರ ಯಾರಪ್ಪ ಅಂದ್ರೆ ನಮ್ಮ ಭಾರತದ ಹೆಮ್ಮೆಯ ಆಟಗಾರ ಹಾಗೂ 1983ರಲ್ಲಿ ಭಾರತಕ್ಕೆ ಮೊದಲ ಚೊಚ್ಚಲ ವರ್ಲ್ಡ್ ಕಪ್ ಅನ್ನು ಗೆಲ್ಲಿಸಿಕೊಟ್ಟಂತಹ ನಾಯಕ kapildev ಅವರು. ಇವರು ಮೂಲತಃ ಭಾರತದವರಾಗಿದ್ದು, ಇವರು ಭಾರತದ ಪರ 1978ರಿಂದ 1994ರವರೆಗೆ ಆಟವನ್ನು ಆಡಿದ್ದಾರೆ. ಇವರು ಟೆಸ್ಟ್ ಹಾಗೂ ODI ಸೇರಿ 38,942, ಅಂದ್ರೆ ಹತ್ತತ್ರ 39,000 ಬಾಲ್ಗಳನ್ನು ಹಾಕಿದ್ದಾರೆ. ಇವರು ಸಹ ತಮ್ಮ cricket ಕರಿಯರ್ನಲ್ಲಿ ಒಂದೇ ಒಂದು ನೋ ಬಾಲ್ ಹಾಕಿಲ್ಲ ಅಂತಾನೆ ಹೇಳ್ಬೋದು. ಆದರೆ ಕೆಲವು ಆರ್ಟಿಕಲ್ಗಳಲ್ಲಿ ಇವರು ತಮ್ಮ ಟೆಸ್ಟ್ ಕ್ರಿಕೆಟ್ನ ಮೊದಲ ಪಂದ್ಯದಲ್ಲಿ ಒಂದೇ ಒಂದು ನೋ ಬಾಲ್ ಅನ್ನ ಹಾಕಿದ್ರು ಅಂತ ವರದಿಯಾಗಿದೆ. ಆದ್ರೆ ಅದನ್ನ ಹೊರತುಪಡಿಸಿದರೆ ಅವರು ಆ ಮೊದಲ ಪಂದ್ಯದ ನಂತರ ಯಾವುದೇ ನೋ ಬಾಲ್ ಅನ್ನ ಹಾಕಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಖುಷಿಯ ವಿಚಾರ ಏನಪ್ಪಾ ಅಂದ್ರೆ ನೋ ಬಾಲ್ ಹಾಕದ ಬೌಲರ್ಗಳ ಪಟ್ಟಿಯಲ್ಲಿ ಇವರ ಹೆಸರು ಕೂಡ ಇದೆ. ಭಾರತಕ್ಕೆ ಮೊದಲ ವರ್ಲ್ಡ್ ಕಪ್ ತಂದಂತಹ kapildev ಅವರಿಗಾಗಿ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.